أعوذ بالله من الشيطان الرجيم. بسم الله الرحمن الرحيم. اللهم صل على سيدنا شفيعنا حبيبنا نبينا مولانا محمد وعلى وسلم. يا سيد محي الدين يا شيخ.
ಈ ವಿಡಿಯೋ ಸಖತ್ ಕ್ರೀಪಿಯಾಗಿದೆ. ನೋಡೋಕ್ಕಿಂತ ಮುಂಚೆ ನಿಮ್ಗೊಂದು ಅಡ್ವೈಸ್ ಕೊಟ್ಬಿಡ್ತೀನಿ. ನಿಮ್ಗೇನಾದರೂ ದೆವ್ವ ಭೂತ ಅನ್ನೋ ಕಂಡ್ರೆ ಭಯ ಇದ್ದರೆ ಈಗಲೇ ಈ ವಿಡಿಯೋನ ಎಂಡ್ ಮಾಡಿಬಿಡಿ. ಯಾಕಂದರೆ ಈ ವಿಡಿಯೋ ಮುಂದೆ ಹೋಗ್ತಾ ಹೋಗ್ತಾ ತುಂಬ ಕ್ರೀಪಿಯಾಗಿದೆ. ಇದು ಆ್ಯಕ್ಚುಲಿ ಒಂದು ಸ್ಟೋರಿನೇ, ಆದರೆ ವಿತ್ ಪ್ರೂಫು ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಈ ಸ್ಟೋರಿ ಸ್ಟಾರ್ಟ್ ಆಗೋದು ನಗ್ನಗ್ತಾ ಒಂದು ಕುಟುಂಬ ಇರ್ತಾರೆ. ಆ ಕುಟುಂಬದಲ್ಲಿ ಅಪ್ಪ, ಅಮ್ಮ, ಅವ್ರ ತಾತ ಮತ್ತು ಅವ್ರ ಮಗಳು ಒಬ್ಳು ಇರ್ತಾಳೆ. ಅವ್ರ ಮನೆ ಧಾರವಾಡಲ್ಲಿರುತ್ತೆ. ಅವ್ರ ಮನೆ ಹೇಗಿರುತ್ತೆ ಅಂದರೆ ಒಂದು ಬಿಲ್ಡಿಂಗ್ ಇರುತ್ತೆ. ಆ ಬಿಲ್ಡಿಂಗು ಅಕ್ಕಪಕ್ಕ ಮನೆ ಇರ್ತವೆ, ಆದರೆ ಮುಂದ್ಗಡೆ ಆ ಕಡೆ ಖಾಲಿ ಸೈಡ್ ಥರ ಇರುತ್ತೆ. ರೋಡು ರೋಡ್ ಆದಮೇಲೆ ಖಾಲಿ ಸೈಡ್ ಥರ ಇರುತ್ತೆ, ಅದಾದಮೇಲೆ ಸ್ಮಶಾನ. ಅವ್ರು ಬೆಳಗ್ಗೆ ಎದ್ದು ಈಚೆ ಏನಾದರೂ ಬಂದರೆ ಅಲ್ಲಿ ಎದುರಿಗೆ ಸ್ಮಶಾನ ಕಾಣಿಸ್ತಿರುತ್ತೆ. ಅವರು ದಿನ ಸ್ಮಶಾನ ನೋಡ್ಕೊಂಡೇ ಓಡಾಡ್ತಾ ಇರ್ತಾರೆ. ಒಂದಿನ ಮನೆಯವರೆಲ್ಲರೂ ಫಂಕ್ಷನ್ಗೆ ಹೋಗ್ಬೇಕಂತ ಫುಲ್ಲು ರೆಡಿಯಾಗಿ ಸೀರೆಲ್ಲ ಉಟ್ಕೊಂಡು ಅವಳು ತಲೆ ಒರೆಸ್ಕೊಳೋಣ ಅಂತ ಈಚೆ ಬಂದಿರ್ತಾಳೆ. ತಲೆ ಒದರ್ಕೋವಾಗ ಅವಳಿಗೇನೋ ಒಂಥರ ತಲೆ ಭಾರ ಬರುತ್ತೆ. ಅವಳು ರೋಡ್ ಹತ್ರ ಬಂದು ತಲೆ ಒದರ್ಕೊಂತ ಇರ್ತಾಳೆ. ಹುಡುಗಿರೆಲ್ಲ ತಲೆ ಒದರ್ಕೋತಾರಲ್ಲ ಆ ಥರ. ಅವಳಿಗೆ ಆಗ ಒಂಥರ ತಲೆ ಭಾರ ಥರ ಅನ್ಸುತ್ತೆ. ಅವಳು ಅದೇನು ಕೇರ್ ಮಾಡಲ್ಲ, ಏನಕ್ಕಂದ್ರೆ ತಲೆಗೆ ಸ್ನಾನ ಮಾಡಿರ್ತಾಳಲ್ವಾ, ಮೋಸ್ಟ್ಲಿ ಅದಕ್ಕೇನೋ ತಲೆ ಭಾರ ಬಂದಿರ್ಬೋದೇನೋ ಅಂತ ಅನ್ಕೊಂಡಿರ್ತಾಳೆ. ಅದಾಗಿ ಸ್ವಲ್ಪ ತಿಂಗಳಿಗೆ ಆ ಹುಡುಗಿ ಅಬ್ನಾರ್ಮಲ್ ಆಗಿ ಆಡಕ್ ಸ್ಟಾರ್ಟ್ ಮಾಡ್ತಿರ್ತಾಳೆ. ಅವ್ರ ಮನೆಯವ್ರಿಗೆಲ್ಲ ಫುಲ್ ಶಾಕ್ ಆಗೋಗುತ್ತೆ. ಯಾರಿಗೆ ಕಾಲ್ ಮಾಡ್ಬೇಕು, ಯಾರಿಗೆ ಬಿಡ್ಬೇಕು ಅಂತಾನೆ ಗೊತ್ತಾಗಲ್ಲ. ಆಗ ಅವರು ಈ ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಟರ್ಗೆ ಕಾಲ್ ಮಾಡ್ತಾರೆ. ಅವ್ರು ಕಾಲ್ ಮಾಡಿದ ತಕ್ಷಣ ಅವ್ರ ಕಾಲ್ನ ರಿಸೀವ್ ಮಾಡ್ತಾರೆ. ರಿಸೀವ್ ಮಾಡಿ ಕೇಳ್ತಾರೆ ಏನಾಗಿದೆ ಏನು ಅಂತ. ಆಗ ಅವರು ಹೇಳ್ತಾರೆ, ನಮ್ಮ ಮಗಳು ಈ ತರ ಅಬ್ನಾರ್ಮಲ್ ಆಗಿ ಆಡ್ತಿರ್ತಾಳೆ, ಏನಾಗಿದೆಯೋ ಗೊತ್ತಿಲ್ಲ ಅಂತ. ಆಗ ಅವ್ರು ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಟರ್ ಇರ್ತಾರಲ್ಲ, ಅವರು ಆ ಹುಡ್ಗಿದ್ ಒಂದು ಫೋಟೋ ಕೇಳ್ತಾರೆ. ಆ ಹುಡ್ಗಿದ್ ಫೋಟೋ ಕೇಳಾದ್ಮೇಲೆ ಅವ್ರು ಹೇಳ್ತಾರೆ, ಹೌದು ನಿಮ್ಮ ಮಗಳ ಮೇಲೆ ಆತ್ಮಗಳ ವಶ ಆಗಿದೆ ಅಂತ. ಅದನ್ನ ಕೇಳಿ ಅವ್ರ ಮನೆಯವರು ಫುಲ್ ಶಾಕ್ ಆಗಿ ಹೋಗ್ತಾರೆ. ಅವರು ಬೇಡ್ಕೊಂತಾರೆ ಅವ್ರ ಹತ್ರ, ಅವ್ರ ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಟರ್ ಹತ್ರ, ದಯವಿಟ್ಟು ಹೇಗಾರು ಮಾಡಿ ನನ್ನ ಮಗಳನ್ನ ಉಳಿಸ್ಕೊಡಿ, ನಾವು ತುಂಬಾ ದಿನದಿಂದ ಸಫರ್ ಮಾಡ್ತಾ ಇದೀವಿ ಇದರಿಂದ ಅಂತ. ಅವರು ಆಯ್ತು ನಾವು ಬರ್ತೀವಿ, ಒಂದ್ ದಿನ ಬರ್ತೀವಿ ಅಂತ ಒಂದು ಡೇಟ್ನ ಫಿಕ್ಸ್ ಮಾಡ್ತಾರೆ. ಆ ಡೇಟ್ಗೆ ಅವರೆಲ್ಲರೂ ಆ ಮನೆಗೆ ಹೋಗ್ತಾರೆ. ಆ ಮನೆಗೆ ಹೋಗ್ ಹೋಗುವಾಗ ಅವ್ರಿಗೆ ಒಂಥರ ಫೀಲ್ ಆಗುತ್ತೆ. ಅವರು ಯಾಕಂದರೆ ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಟರ್ ಅಲ್ವಾ, ಅವ್ರಿಗೆಲ್ಲ ಗೊತ್ತಿರುತ್ತೆ, ಸುಮಾರು ಕೇಸೆಲ್ಲ ಹ್ಯಾಂಡಲ್ ಮಾಡಿರ್ತಾರೆ. ಅವರು ಆ ಮನೆಗೆ ಎಂಟರ್ ಆಗ್ತಿದ್ದಂಗೆ ಅವ್ನ್ ಅವ್ರಿಗೇನೋ ಒಂಥರ ಸ್ಮಶಾನದೊಳಗಡೆ ಎಂಟರ್ ಆಗ್ತಿರೋ ಥರ ಅನಿಸ್ತಿತ್ತಂತೆ. ಅವರು ಅಲ್ಲೋಗಿ ಶಾಕ್ ಆಗೋಗ್ತಾರೆ, ಏನಿದು ಈ ಥರ ಫೀಲ್ ಆಗ್ತಿದೆಯಲ್ಲ ನಮಗೇನೆ ಅಂತ. ಅವ್ರಿಗೂ ಗೊತ್ತಾಗುತ್ತೆ, ಓ ಇಲ್ಲಿ ಮುಂದೆನೆ ಸ್ಮಶಾನ ಇದೆ, ಅದಕ್ಕೇನೋ ಇವ್ರ ಮೇಲೆ ಅಟ್ಯಾಕ್ ಆಗಿರ್ಬೋದು ಅಂತ. ಆ ಇನ್ವೆಸ್ಟಿಗೇಟರು ಹೋಗ್ತಾರೆ, ಚೆಕ್ ಮಾಡ್ತಾರೆ. ಅವ್ರನ್ನ ಚೆಕ್ ಮಾಡಿ ಆ ಹುಡ್ಗಿ ಮೈ ಮೇಲೆ ದೆವ್ವನ ಬರೆಸ್ತಾರೆ. ಆ ಹುಡ್ಗಿ ಮೈ ಮೇಲೆ ದೆವ್ವ ಬರ್ಸಿ ಅದನ್ನ ಕೇಳ್ತಾರೆ, ಎಷ್ಟು ಜನ ಇದ್ದೀರಾ ಇನ್ನ ನೀವು ಅಂತ. ಆಗ ಅದು ಹೇಳುತ್ತೆ, ಎಂಟು ಜನ ಇನ್ನ ಇದ್ದೀವಿ ಅಂತ. ಅದ್ರ ಫುಲ್ ವಿಡಿಯೋ ಅವರು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ನಾನು ನಿಮ್ಗೊಂದು ಸಣ್ಣ ಕ್ಲಿಪ್ ತೋರಿಸ್ತೀನಿ, ಈಗಲೇ ಹೇಳ್ತೀನಿ, ಡಿಸ್ಕ್ಲೇಮರ್ ಕೊಡ್ತೀನಿ, ನೀವೇನಾದ್ರು ನಂಬಲ್ಲ ಅಂದರೆ ಇಲ್ಲಿಂದನೇ ವಿಡಿಯೋ ಆಫ್ ಮಾಡಿಬಿಡಿ, ನೀವು ನೋಡೋಕೆ ಹೋಗಬೇಡಿ. ಯಾರ್ಯಾರು ನಂಬ್ತೀರಾ, ಯಾರ್ಯಾರು ಬಿಲೀವ್ ಮಾಡ್ತೀರಾ ದೆವ್ವ ಇರ್ಬೋದು ಅಂತ, ಅವರೇ ಮುಂದೆ ವಿಡಿಯೋನ ಕಂಟಿನ್ಯೂ ಮಾಡಿ.
أعوذ بالله من الشيطان الرجيم. بسم الله الرحمن الرحيم. اللهم صل على سيدنا شفيعنا حبيبنا نبينا مولانا محمد وبارك وسلم. يا سيد محي الدين، يا شيخ محي الدين، يا ولي محي الدين، مولانا محي الدين، غوث محي الدين، خواجه محي الدين، سلطان محي الدين، مخدوم محي الدين، خليل محي الدين، يا بادشاہ محي الدين، يا قطب محي الدين، يا سيد احمد كبير، عاشق الله ماشق الله رفاع عشق الله فخر الله، يا سيد يا مرشدي يا پنجتن پاک المدد، या ख्वाजा गरीब नवाज सरकार, बंदे नवाज सरकार, शेख शाह बाबा हजरत निजामुद्दीन औलिया सरकार, हजरत सैयदना बाबा फखरुद्दीन औलिया सरकार। इन्हें जो भी है बला, जो भी इन्हें असर है, धागे के अंदर उतरना बाबा, उतर डालो बाबा। हाँ ಹೇಳಿ ಬಾ, ಹೇಳಿ ಹೇಳಿ ಹೇಳಿ, ಬರ್ಬೇಕಿಲ್ಲ, ಬರ್ಬೇಕು ಬರ್ಬೇಕು, ಬಾ ಹೇಳಿ, ಉತ್ತರ ಬಾಬಾ, ಬಾ ಬಾ ಬಾ, ಇಳಿಬೇಕು, ಪೂರ್ತಿಯಾಗಿ ಇಳಿ, ಪೂರ್ತಿಯಾಗಿ ಇಳಿ, ಪೂರ್ತಿಯಾಗಿ ಇಳಿ, ಬಾ ಬಾ, ಬರಬೇಕು ಬರಬೇಕು ಬರಬೇಕು, ಆಸೆ ಕಡೆ ನೀನು ಬಾರ್ದು ಒಳಗಡೆ ಇವಾಗ ಬಾ, ಇಳಿ ಇಳಿ ಇಳಿ, ಪೂರ್ತಿಯಾಗಿ ಬಾ, ಉತ್ತರ ಬಾಬಾ, ಆಜನ ಪೂರ ಅವನೇ, ಪೂರ ಕಪೂರ ಖಾಗೆ में आना ಅವನೇ, आजा, उतर उतर, आजा आजा आजा।
ಬಂದ್ಬಿಡಿ.
ನೀವು ಆ ಕ್ಲಿಪ್ಪಲ್ಲಿ ನೋಡ್ಬೋದು ಅವರು ಹೇಗೆ ಆ ದೆವ್ವನ ಆ ಹುಡುಗಿ ಮೈ ಮೇಲಿಂದ ಬಿಡಿಸ್ತಾ ಇದ್ದಾರೆ ಅಂತ.
ಹೋಗ ಸುಮ್ಮನೆ. ಇಳೆ ಬರ್ಬೇಕಾಚೆ, ನರ್ ನರ್ದಿಂದ ಎಲ್ಲೆಲ್ಲಿ ಸೇರ್ಕೊಂಡಿದ್ದೆ ಆಚೆ ಬಾ.
ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಲಾ ಇಲಾಹಾ ಇಲ್ಲಲ್ಲಾಹ್ ಮುಹಮ್ಮದ್ ರಸೂಲುಲ್ಲಾಹ್, ಲಾ ಇಲಾಹಾ ಇಲ್ಲಲ್ಲಾಹ್ ಮುಹಮ್ಮದ್ ರಸೂಲುಲ್ಲಾಹ್. ಯಾ ಅಲಾ ಸಲಾಹ್, ಯಾ ಅಲಾ ಫಲಾಹ್, ಯಾ ಅಲಾ ಸಲಾಹ್, ಯಾ ಅಲಾ ಫಲಾಹ್. ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಲಾ ಇಲಾಹಾ ಇಲ್ಲಲ್ಲಾಹ್.
ಅವರು ಮೂರು ಆತ್ಮನ ಆ ಹುಡುಗಿ ಮೈ ಮೇಲಿಂದ ಬಿಡಿಸ್ತಾರೆ. ಆದ್ರೆ ಇನ್ನ ಆ ಆತ್ಮಗಳು ಆ ಹುಡುಗಿ ಮೈ ಮೇಲೆ ಸೇರ್ಕೊಂಡಿರುತ್ತೆ. ಅದಕ್ಕೆ ಅವರು ಅವ್ರ ಜಾಗಕ್ಕೆ ಆ ಹುಡುಗಿನ ಕರ್ಕೊಂಡು ಹೋಗ್ಬೇಕಾಗಿರುತ್ತೆ. ಅವ್ರ ಮನೆಯವ್ರನ್ನ ಕೇಳ್ತಾರೆ, ಅವ್ರ ಮನೆಯವ್ರ ಪರ್ಮಿಷನ್ ಇಲ್ಲದೆ ಕರ್ಕೊಂಡು ಹೋಗಕ್ ಆಗಲ್ವಲ್ಲ, ಅದಕ್ಕೆ ಅವ್ರ ಮನೆಯವ್ರನ್ನ ಕೇಳ್ತಾರೆ. ಮನೆಯವ್ರು ಹೇಳ್ತಾರೆ, ನಮ್ದೇನು ಇಲ್ಲ, ಅವ್ರ ತಾತನ ಪರ್ಮಿಷನ್ ತಗೊಂಡು ನೀವು ಕರ್ಕೊಂಡು ಹೋಗ್ಬೋದು ಅಂತ. ಅವ್ರ ತಾತ ಮಠದಲ್ಲಿ ಮೆಂಬರ್ ಆಗಿರ್ತಾರೆ. ಅವ್ರ ತಾತನ ಕೇಳ್ಕೊಂಬರಕ್ಕೆ ಅಂತ ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಟರು ಮತ್ತೆ ಇನ್ನ ಒಂದಿಬ್ರು ಹೋಗ್ತಾರೆ. ಅಲ್ಲಿ ಹೋದಾಗ ಅವ್ರ ತಾತ ಎಲ್ಲ ಒಪ್ಪಿಗೆ ಕೊಡ್ತಾರೆ, ಆಯ್ತು ನೀವು ಕರ್ಕೊಂಡೋಗಿ, ನನ್ಗೇನು ಅಭ್ಯಂತರ ಇಲ್ಲ, ಹೇಗಾದ್ರೂ ಮಾಡಿ ನನ್ನ ಮೊಮ್ಮಗಳನ್ನ ಸರಿ ಮಾಡ್ಕೊಂಡು ಕರ್ಕೊಂಬನ್ನಿ ಅಂತ ಕೇಳ್ಕೊಂತಾರೆ. ಆಗ ಆ ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಟರು ಆಯ್ತು ನಾನು ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋಗ್ಬೇಕಾರೆ ಆ ತಾತ ಅವ್ರ ಹಿಂದೆನೆ ಫಾಲೋ ಮಾಡ್ಕೊಂಬಂದು ಅವ್ರಿಗೆ ಹೇಳ್ತಾರಂತೆ, ನೀವೇನು ಕರ್ಕೊಂಡು ಹೋಗ್ತಿದ್ದೀರಾ, ನೀವೇನು ಕರ್ಕೊಂಡು ಹೋಗ್ಬಿಡಿ, ನಮ್ಮ ಮೊಮ್ಮಗಳು ನಮ್ಮ ಮನೇಲಿ ಇರ್ಲಿ, ಅವಳನ್ನೆಲ್ಲೂ ಕಳ್ಸೋದಿಲ್ಲ ನಾವು ಅಂತ. ಅವರು ತುಂಬಾ ಟೈಮ್ ಆಗೋಗಿರುತ್ತೆ, ಇದನ್ನೆಲ್ಲ ನೋಡೋಕ್ಕಾಗದೆ ಅಲ್ಲಿಂದ ಹೊರಟ್ಬಿಡ್ತಾರೆ ಅವತ್ತು. ಆ ಹುಡುಗಿ ಅವಾಗ ಅವಾಗ ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಟರ್ಗೆ ಕಾಲ್ ಮಾಡಿ ಮಾತಾಡ್ತಾ ಇರ್ತಾಳಂತೆ. ಅವರು ಕ್ಲೈಂಟ್ ಅಲ್ವಾ, ಅವರು ಹಾಗೆ ಮಾತಾಡ್ತಾ ಇರ್ತಾರೆ. ಆ ಹುಡುಗಿ ಫಸ್ಟ್ ಆರೋಗ್ಯ ಕ್ಷೇಮ ಎಲ್ಲ ಕೇಳ್ತಾಳೆ. ಅವರು ಎಲ್ಲ ಆರಾಮಾಗಿದ್ದೀವಿ, ನೀವ್ ಹೇಗಿದ್ದೀರಾ, ನೀವು ಆರಾಮಾಗಿದ್ದೀರಾ ಅಂತ ಎಲ್ಲ ಹೇಳಿ ಎಲ್ಲ ಕಾನ್ವರ್ಸೇಷನ್ ಹಂಗೆ ನಡೀತಾ ಇರುತ್ತೆ. ಹಾಗೆ ಕಾನ್ವರ್ಸೇಷನ್ ನಡೀತಾ ನಡೀತಾ ಆ ಹುಡುಗಿ ಕಾಲಲ್ಲೇ ಪೊಸೆಸ್ಡ್ ಆಗ್ತಾಳೆ. ಮನೇಲೆ ಒಂದು ಸೆಟಪ್ನ ಕ್ರಿಯೇಟ್ ಮಾಡಿ ಆ ಫೋನಲ್ಲೇ ಆ ಪೊಸೆಸ್ಡ್ ಆಗಿರೋ ವ್ಯಕ್ತಿನ ಹಿಡಿಯೋಕೆ ಟ್ರೈ ಮಾಡ್ತಾರೆ.
ಊಟ ಮಾಡಿದ್ರಾ?
ಹ್ಮ್
ನಿಮ್ ಮಗ ಹೇಗಿದ್ದಾನೆ? ನಾನು ಇನ್ನ ಕೇಳಲೇ ಇಲ್ಲ.
ಚೆನ್ನಾಗವನ.
ಮಗಳು
ಹಾ, ಅವಳು ಹೌದು.
ಏನಕ್ಕೆ ಒಂಥರ ಇದ್ದೀರಾ?
ನಾನಾ?
ಹ್ಮ್
ಏ, ನಾನು ಮಾಮೂಲಿ ಇದೀನಲ್ಲ.
ನಾನು ಯಾವತ್ತೂ ಬರಲ್ಲ.
ಏಳು ಹೆಸರು ದಸ್ತಗಿರಿ ಸ್ವಾಮಿ ಮೇಲೆ ಪ್ರಮಾಣ ಮಾಡ್ತೀನಿ.
ನನಗ್ ಭಯ ಆಗುತ್ತೆ ಆ ಹೆಸರು ಹೇಳಕ್ಕೆ.
ಹೇಳ್ಬೇಕು ಇವಾಗ ನೀನು. ದಸ್ತಗಿರಿ ಸ್ವಾಮಿ ಮೇಲೆ ಪ್ರಮಾಣ ಮಾಡ್ತೀನಿ ನೋಡಿ, ಇಟ್ಬಿಡ್ತಾರೆ ಇವಾಗ ಬೆಂಕಿ.
ಗಿರಿ ಸ್ವಾಮಿ ಮೇಲೆ ಪ್ರಮಾಣ ಮಾಡ್ತೀನಿ, ನನ್ ಬಿಟ್ಬಿಡಿ.
ಸ್ವಾಮಿ ಮೇಲೆ ನಾನು ನನ್ನ ಜೊತೆ ಇರೋರು, ನಾನು ನನ್ನ ಜೊತೆ ಇರೋರು ಹೇಳು, ನಾನು ನನ್ನ ಜೊತೆ ಇರೋರು ಎಲ್ಲಾರನ್ನು ಕರ್ಕೊಂಡು,
ಹ್ಮ್ ಹ್ಮ್ ನಾನು ನನ್ ಜೊತೆ ಇರೋರು ನೀನ್ ದಾರಿ ಮಾಡ್ಕೊಡು,
ನೀನ್ ಹೇಳಿದ್ರೆ ಬಿಡು, ದಾರಿ ಬಿಡ್ತಾರವ್ರು. ಎಲ್ಲಾರನ್ನು ಕರ್ಕೊಂಡು
ಎಲ್ಲಾರನ್ನೂ ಕರ್ಕೊಂಡು.
ನನ್ನ ಜಾಗಕ್ಕೆ ಹೋಗಿ.
ನೀನ್ ಬಂದಿದ್ಯಾ?
ಹ್ಮ್, ನಾನಿಲ್ಲೇ ಇದ್ದೀನಿ ಇವಾಗ. ನನ್ನ ಜಾಗಕ್ಕೆ ಹೋಗಿ ಹೇಳು,
ನಿನ್ ಜಾಗಕ್ಕೆ ಹೋಗಿ
ಮತ್ತೆ ಯಾವತ್ತು ಯಾರಿಗೂನು ಹೇಳು, ಮತ್ತೆ ಯಾವತ್ತು ಯಾರಿಗೂನು ಯಾವತ್ತು ಯಾರಿಗೂನು
ಯಾವತ್ತು ಯಾರಿಗೂನು
ತೊಂದರೆ ಮಾಡಲ್ಲ.
ಬೆಂಕಿ ಇಟ್ಕೋಬೇಡ ಕೈಯಲ್ಲಿ,
ಹಾ, ಹೇಳು ಅದಕ್ಕೆ, ತೊಂದರೆ ಮಾಡಲ್ಲ,
ತೊಂದ್ರೆ ಮಾಡಲ್ಲ.
ಇದೇ ಕೊನೆ.
ಇದೇ ಕೊನೆ.
ಹ್ಮ್,
ನೀನ್ ಸುಡ್ತೀಯಾ?
ಹೋಯ್ತಾ ಹಿಂದೆ ತಿರುಗಿ ನೋಡ್ತೀರ ಇವಾಗ? ಹೋಗಿ ನಿಮ್ ಜಾಗಕ್ಕೆ.
ಇದು ಕೇಳಕ್ಕೆ ಫಿಲಮ್ ಕತೆ ಥರ ಇರ್ಬೋದು, ಆದರೆ ವಿತ್ ಪ್ರೂಫ್ ಎಲ್ಲ ಇದೆ. ಆ ಹುಡುಗಿ ಮೈ ಮೇಲಿಂದ ಆ ದೆವ್ವನ ಅವ್ರು ಹೇಗೋ ಹೇಗೋ ಮಾಡಿ ಬಿಡಿಸ್ತಾರೆ. ಈ ಸ್ಟೋರಿ ಕೇಳಿ ನನ್ಗಂತೂ ಜುಮ್ ಅನ್ಸ್ಬಿಡ್ತು ಎರಡು ಸೆಕೆಂಡು, ಹೇಗೆ ಈ ಥರ ಎಲ್ಲ ನಡೆಯುತ್ತೆ ಅಂತ. ಈ ವಿಷಯನ ಬರೀ ಅದ್ರ ಬಗ್ಗೆ ನಂಬಿಕೆ ಇರೋರು ಮಾತ್ರ ಹೇಳಕ್ ಸಾಧ್ಯ, ಮತ್ತೆ ಅದನ್ನ ನೋಡಕ್ ಸಾಧ್ಯ. ಹೇಳ್ತಾರಲ್ಲ, ಅದು ಅವ್ರಿಗೆ ಅವ್ರಾಗ ಅವರೇ ಅನುಭವ ಆಗೋ ಗಂಟ ಅವ್ರು ಏನನ್ನು ನಂಬಲ್ಲ ಅಂತ. ಅದೇ ಥರ ನಾನು ಯಾರನ್ನೂ ಫೋರ್ಸ್ ಮಾಡ್ತಾ ಇಲ್ಲ, ನೀವು ನಂಬಿ ಇದಿದೆ ಸ್ಟೋರಿ ಅಂತ. ನಡೆದಿರೋ ಸ್ಟೋರಿನ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಅಷ್ಟೇ. ಹೇಗೆ ಅನಿಸ್ತು ಈ ಸ್ಟೋರಿ ನಿಮಗೆ? ನಿಮ್ಗೇನು ಅನಿಸುತ್ತೆ, ಇದು ರಿಯಲ್ಲಾ ಫೇಕಾ ಅಂತ? ಇದನ್ನು ನೀವು ನನಗೆ ಕಮೆಂಟ್ಸಲ್ಲಿ ತಿಳಿಸ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಅಂದರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ಹೊಸ ವೀಡಿಯೋಲಿ ಸಿಗ್ತೀನಿ. ಬಾಯ್.